ಗೈಸ್, ರವಿ ಸಿಂಗರ್ನ ಸದ್ಯ ಕಾಲಕ್ಕೆ ಅಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಫೇಮಸ್ ಮಾಡಿರುವಂತ, ಅಂದ್ರೆ ಸ್ವಲ್ಪ ವೈರಲ್ ಮಾಡಿರುವಂತ ವ್ಯಕ್ತಿ ನಮ್ಮ ಮುಂದೆ ಇದ್ದಾರೆ.
ಹಾಯ್, ನಮಸ್ಕಾರ. ಹೇಗಿದ್ದೀರಾ? ಆರಾಮಿದ್ದೀರಾ ಎಲ್ಲರೂ?
ಜಾತ್ರೆ.
ಮತ್ತೆ ಎಂತ ಮಾರ್ರೆ, ನಮ್ಮ ಮಹೇಶ್ ಅವ್ರು ಸಿಕ್ಕಿದ್ರು ಒಳ್ಳೆ ಅದು ಅಡ್ಡಿಲ್ಲ, ಶ್ರೀರಾಮಚಂದ್ರ ರೀಲ್ಸ್ ಅಂತ.
ಪೂರ್ತಿ ಊರ ಹೆಸರು ಹೇಳ್ತಾರಲ್ಲ.
ಹಾಯ್, ಹಲೋ, ನಮಸ್ಕಾರ. ಬರ್ತಾರೆ ವಾರ್ತೆಗಳು ಓದುತ್ತಿವರು ರವಿ ಸಿಂಗರ್ ಕುಮಟಾ ಬ್ಯಾಂಕ್ ಕಾಲ್ ಬೋರೋಡಿ ಕ್ರಾಸ್ ಮೋತಿಗುಡ್ಡಿ ಯಾಣ ಅಂಗಡಿ ಕ್ರಾಸ್ ಶ್ರೀಪತಿ ಪಾಸ್ ತಿಳಿಸ್ತಿದ್ದೆ ಇವತ್ತು.
ಅದ್ರ ಬಗ್ಗೆ ಏನಾದ್ರು ಕೇಳಿದ್ರ? ಅಂದ್ರೆ ಜಾತ್ರೆ ವಿಶೇಷ.
ಜಾತ್ರೆ ವಿಶೇಷ ಅಂದ್ರೆ ಇಲ್ಲಿ ಬಂದು ಬರೋದು, ದೇವ್ರ ದರ್ಶನ ಮಾಡೋದು.
ಫಸ್ಟ್ ಟೈಮ್ ನಾವು ಬರ್ತಾ ಇರೋದಂದ್ರೆ ನಮ್ದಿರ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ ಮತ್ತು ಕನ್ನಡಿಗರಿಗೆ. ಇವಾಗ ಹೋಗ್ತಾ ಇರೋದು ನಾನು ಜಾತ್ರೆಗೆ. ಜಾತ್ರೆ ಎಲ್ಲಿ? Ganesh pal, Ganesh pal ಜಾತ್ರೆ. ನಮ್ಮ ಗಣೇಶ್ ಪಾಲ್ ಜಾತ್ರೆ ನಾವು ಫಸ್ಟ್ ಸತಿ ಹೋಗ್ತಾ ಇದ್ದೀನಿ, ಅಂದ್ರೆ ಹೋಗಿದ್ದೀನಿ. ಸೊ ಅದು ಕರೋನಾ ಟೈಮಲ್ಲಿ. ಇವಾಗ ನೋಡೋಣ ಹೇಗೆ ಇದೆ ಅಂತ. ಗೈಸ್, ಇವಾಗಷ್ಟೇ ಜಾತ್ರೆ ಎಂಟ್ರಿ ಕೊಡ್ತಾ ಇದ್ದೀನಿ. ಹೌದು ಹೌದು.
ನಮ್ಮ ಬೇಸ್ ಚೆನ್ನಾಗಿ ಬರತ್ತೆ.
ಹಾಂ, ಸರಿ. ಯಾವೂರಿಂದ ಬಂದ್ರಿ?
Mass local. Ice cream ಬೇಕಾ?
ಬೇಡ ಬೇಡ.
ಜಾತ್ರೆ ಇನ್ನೂ ಫುಲ್ ಇದೆ. ಯಾವ ಯೂಟ್ಯೂಬ್?
Mahesh siddi vlogs ಅಂತ. ಶಿವ. ಇಲ್ಲೆಲ್ಲ ಗಾಡಿ ಪಾರ್ಕಿಂಗ್ ಮಾಡಿದ್ದಾರೆ. ಜಾತ್ರೆ ವ್ಯೂ ನೋಡ್ತಾ ಇದೀರಲ್ಲ, ಅದು ಸಾಲ್ಮಲ ನದಿ ತೀರದಲ್ಲಿ ಸಖತ್ತಾಗಿ ಕಾಣ್ತಾ ಇದೆ. ಇಲ್ಲಿಂದ ಒಳಗಡೆ ಹೋಗಿ ನೋಡೋಣ. ಆ ಕಡೆ ನೋಡಿದ್ರೆ ನೀರು ಹರಿತಾ ಇರೋದು ಕಾಣ್ತಾ ಇದೆ ಇಲ್ಲಿಂದಾನೇ. ಓಯ್, ಹಾಯ್. ಹಾ, ನಮಸ್ಕಾರ.
ನಮಸ್ಕಾರ.
ಹೌದಾ? ಇವಾಗ ಜಸ್ಟ್ ಜಾತ್ರೆಗೆ ರೀಚ್ ಆಗಿದ್ದೀನಿ ಗುರು. ಸೊ, ಜಾತ್ರೆ ಬಗ್ಗೆ ಇಲ್ಲಿ ಸ್ವಲ್ಪ ಹುಡುಗರ ಹತ್ರ ಕೇಳೋಣ ಏನೇನೆಲ್ಲ ಇದೆ ಅಂತ. ಜಾತ್ರೆ ಎಷ್ಟು ವರ್ಷಕ್ಕೊಮ್ಮೆ ನಡೀತದೆ? ಪ್ರತಿ ವರ್ಷ ನಡೀತದೆ?
ಜಾತ್ರೆ ಪ್ರತಿ ವರ್ಷ ನಡೆಯುತ್ತೆ. ಈ ತರ ಹೆಂಗಿದೆ ಅದೇ ತರ ನಡೀತಾ ಇದೆ. ವರ್ಷದಿಂದನೂ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಯ್ತಾ ಇದೆ.
ಅಂದ್ರೆ ಜಾತ್ರೆ ವಿಶೇಷ.
ಜಾತ್ರೆ ವಿಶೇಷ ಅಂದ್ರೆ ಇಲ್ಲಿ ಬಂದು ಬರೋದು, ದೇವ್ರ ದರ್ಶನ ಮಾಡೋದು. ಹೆಚ್ಚಿನಾಗಿ ಜಾತ್ರೆ ಅನ್ನೋಕ್ಕಿಂತ ಇದು ನಮ್ಮ ಊರು, ನಮ್ಮ ಹೆಮ್ಮೆ. ಇದು ನಾವು ಬರ್ಲೇಬೇಕು, ನಾವು ಮಾಡ್ಲೇಬೇಕು. ಆ ತರ ಜಾತ್ರೆ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಊರ ದೇವರು, ನಮ್ಮನ್ನ ಕಾಯೋ ದೇವರು, ನಾವು ಮಾಡ್ಲೇಬೇಕು. ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಆಯ್ತಾ ಇದೆ, ಮುಂದೆ ಚೆನ್ನಾಗಿ ಆಗುತ್ತೆ, ಅದ್ ನಮ್ಗೆ ಗೊತ್ತಿದೆ.
ವರ್ಷಕ್ಕಿಂತ ವರ್ಷ ಇಂಪ್ರೂವ್ಮೆಂಟ್.
ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇವಾಗ ಇರೋ ಜನ ನೋಡಿದ್ರೆ ಗೊತ್ತಾಗುತ್ತೆ. ಒಂದ್ಸರಿ ತೋರಿಸಿ, ಜನಕ್ಕೂ ಗೊತ್ತಾಗುತ್ತೆ ಹೇಗಿದೆ ಇಲ್ಲಿ ಕ್ರೌಡ್.
ಕೊರೋನಾ ಟೈಮಲ್ಲಿ ಜಾತ್ರೆ.
ಹ್ಞೂ, ಅವಾಗ ಒಂದ್ 2 ವರ್ಷ ಆ ತರ ಕ್ವಾರಂಟೈನ್ ಎಲ್ಲ ಇರೋದಕ್ಕೆ ಆಗಿರ್ಲಿಲ್ಲ. ಆದ್ರೂ ಪೂಜೆಗಳೆಲ್ಲ ನಿರಂತರವಾಗಿ ನಡೀತಾ ಇತ್ತು.
ಪೂಜೆ ಆಗಿತ್ತು. ನಾವು ಬಂದಿದ್ದೆ ಪೂಜೆಗೆ. ಅಂದ್ರೆ ನಾರ್ಮಲ್ ಆಗಿತ್ತು.
ಹಾ, ನಾರ್ಮಲ್ ಆಗಿತ್ತು.
ಅಂದ್ರೆ
ಪೂಜೆಗಳು ಯಾವತ್ತೂ ತಪ್ಪಲ್ಲ, ಅದಿದ್ದೇ ಇರುತ್ತೆ.
ಜನಸಂಖ್ಯೆ ಜಾಸ್ತಿ ಇರ್ಲಿಲ್ಲ ಒಂದ್
ಜನಸಂಖ್ಯೆ ಆ ತರ ಇರ್ಲಿಲ್ಲ. ಏನಕ್ಕಂದ್ರೆ ಅದೇ ಗೊತ್ತಲ್ಲ ನಿಮ್ಗೆ, ಮಾಮೂಲಿ ರೂಲ್ಸ್ಗಳು ರೆಗ್ಯುಲೇಷನ್ಗಳು ಇದ್ದೇ ಇರುತ್ತೆ. ಚೆನ್ನಾಗಿರುತ್ತೆ, ಒಂದ್ಸರಿ ಬಂದು ನೋಡ್ಬೋದು. ನಮ್ದಂತ ದೇವ್ರು ಯಾವತ್ತೂ ಕೈ ಕೊಡಲ್ಲ.
ಹೌದು.
ನಾವು ಮಾಡೋದ್ ಇಷ್ಟೇ ನಮ್ಮ ಹತ್ರ ಇರ್ಬೋದು, ಅಷ್ಟೇ ಹೇಳ್ಬೋದು.
ಈ ದೇವಸ್ಥಾನದ ಇತಿಹಾಸ ತಿಳಿಯೋಣ ಬನ್ನಿ. 300 ವರ್ಷಗಳ ಹಿಂದೆ ಪುಟ್ಟಯ್ಯ ಹೆಗಡೆ ಎಂಬ ಗಣೇಶನ ಭಕ್ತನಿರುತ್ತಾನೆ. ಅವನ ಕನಸಿನಲ್ಲಿ ಗಣೇಶ ಬಂದು ನನಗೆ ಸಾಲ್ಮಲ ನದಿಯ ತೀರದಲ್ಲಿ ಪ್ರತಿಷ್ಠಾಪಿಸು ಎಂದು ಹೇಳುತ್ತಾರೆ. ಆಗ ಅವರು ಪ್ರತಿಷ್ಠಾಪನೆ ಮಾಡುತ್ತಾರೆ. ಹೀಗಾಗಿ ಸಾಲ್ಮಲ ನದಿಯ ತೀರದಲ್ಲಿ ಗಣೇಶ್ ಪಾಲ್ ಎಂಬ ಹೆಸರು ಬಂದಿದೆ. ಮತ್ತೆ ಈ ದೇವಸ್ಥಾನದಲ್ಲಿ ಹರಕೆಯನ್ನು ಹೊತ್ತುಕೊಳ್ಳುತ್ತಾರೆ. ಆರ್ಥಿಕ ಸಮಸ್ಯೆ, ಮನೆ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಕೆಲಸದ ಸಮಸ್ಯೆ, ಓದು ಬರಹದ ಸಮಸ್ಯೆ, ಎಲ್ಲ ಸಮಸ್ಯೆಗಳಿಗೆ ಹರಕೆ ಮಾಡಿದರೆ ಪರಿಹಾರ ಆಗುತ್ತೆ ಎಂದು ಹೇಳುತ್ತಾರೆ. ಪ್ರತಿ ವರ್ಷ ಗಣೇಶ್ ಪಾಲ್ ಜಾತ್ರೆ ಎಂದು ಗಣೇಶನ ಜಾತ್ರೆ ಮಾಡುತ್ತಾರೆ. ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ.
ಇವಾಗ ದೇವಸ್ಥಾನ ಒಳಗಿದ್ದೀವಿ. ಇಲ್ಲಿ ಕಾಯಿ ಹೊಡೆಯೋದು ಎಲ್ಲ ಮಾಡ್ತಾರೆ. ಈ ಕಡೆ ಭಕ್ತಾದಿಗಳು ಬಂದ್ಬಿಟ್ಟು ದೇವರನ್ನ ನಮಸ್ಕರಿಸುತ್ತಾ ಭಕ್ತಿಯಿಂದ ಈ ಕಡೆ ಪ್ರೋಗ್ರಾಮ್ ನಡೀತಾ ಉಂಟು. ಗೈಸ್, ಇಲ್ಲಿ ಯಕ್ಷಗಾನ ನಡೀತಾ ಇದೆ. ದೇವಸ್ಥಾನ ಒಳಗಡೆಗಿಂತ ಹೊರಗಡೆ ತುಂಬಾ ಕ್ರೌಡ್ ಇದೆ. ಬನ್ನಿ ಸ್ನೇಹಿತರು, ಒಂದ್ ರೌಂಡ್ ಹಾಕಿ ಬರೋಣ. ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಅವ್ರ ಜೊತೆ ಸ್ವಲ್ಪ ಮೋಜು ಮಸ್ತಿ ಮಾತುಕತೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಹಾಗೆ ಮತ್ತೆ ಜಾತ್ರೆ ಎಲ್ಲ ಸುತ್ತಾಡ್ತೀನಿ.
Hi, dude. How are you? Fine, you know.
Mahesh ಅವರು.
ಓಯ್. ಅರೆ, ಊರ ಹತ್ರನೇ ಆದ್ರೆ ಇದೇ ಫಸ್ಟ್ ಟೈಮ್ ನಾವು ಬರ್ತಾ ಇರೋದಂದ್ರೆ ನಂಬ್ತೀರಾ? ನಮ್ಮೂರಿಂದ ಜಾಸ್ತಿ ದೂರ ಇಲ್ಲ, ಒಂದು 8, 9, 10 ಕಿಲೋಮೀಟರ್ ಇರ್ಬೋದು ಅಷ್ಟೇ. ಎಷ್ಟಣ್ಣ? 30 ರೂಪಾಯಿ. ಜಾತ್ರೆಗೆ ಬಂದಿದ್ದೀನಿ, ಏನಾದ್ರು ತಗೊಳ್ಳೇಬೇಕಲ್ಲ. ಹುಡುಕ್ತಾ ಇದ್ದೀನಿ ಏನ್ ತಗೊಂಡ್ ಹೋಗೋಣ ಅಂತ. ಏನು ತಗೊಳ್ಳೇ ಇಲ್ಲ, ಬಟ್ಟೆ ತಗೊಳ್ಳ. ಹಾಯ್, ಯಾವಾಗ ಬಂದ್ರಿ?
ಇವಾಗ ಎಷ್ಟು ಬಂದ್ರಿ?
ಹೌದಾ?
ಇವಾಗ ಎಷ್ಟು ಯಾವಾಗ ಬಂದ್ರಿ?
ನಾನು ಬಂದು ಒಂದು ಅರ್ಧ ತಾಸು ಆಯ್ತು. ಏನ್ ತಗೊಂಡ್ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇಡೀ ಜಾತ್ರೆ ಸುತ್ತ ಹೊಡಿತಾ ಇದ್ದೀನಿ. ಏನ್ ತಗೊಳ್ಳಿ ಗುರು? ನಾನು ಜಾತ್ರೆಗೆ ಬಂದ್ರೆ ಅಂದ್ರೆ ಇದೇ ಜಾತ್ರೆ ಅಂತಲ್ಲ, ಬೇರೆ ಯಾವ್ದಾದ್ರು ಜಾತ್ರೆ ಈ ತರ ಬರ್ತೀನಲ್ಲ, ಏನು ತಗೊಂಡ್ ಹೋಗಲ್ಲ. ಇಲ್ಲಿ ಕತ್ಲೆ ಇದೆ ಗುರು. ಇಲ್ಲಿಗೆ ಜಾತ್ರೆ ಎಂಡ್ ಅನ್ಕೊಂತೀನಿ. ಇಲ್ಲಿ ಒಂದು ಚೈನ್ ಅದ ನೋಡೋಣ. ಇದ್ರಲ್ಲಿ ಎಷ್ಟು ಇದಕ್ಕೆ?
130, 130.
ಕಾಸ್ಟ್ಲಿ ಇದೆ ಗುರು, ನನ್ನ ಬಜೆಟ್ ಯಾರಿಗೂ. ಜೈ ಆಂಜನೇಯ. ಇದು ತಗೊಳ್ಳೋಣ, ಆಂಜನೇಯಂದು ಇದು ತಗೊಳ್ಳೋಣ, ಇದು ಸಾಕಾಗಿದೆ ಅಂತಾರ ಆಂಜನೇಯ ಭಕ್ತ ನಾನು. ಅಣ್ಣ, ಇದು ಕೊಡಿ. ಎಷ್ಟು ಎಷ್ಟು ಅಣ್ಣ?
80, 80.
80. ಗೈಸ್, ರವಿ ಸಿಂಗರ್ನ ಸದ್ಯ ಕಾಲಕ್ಕೆ ಅಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಫೇಮಸ್ ಮಾಡಿರುವಂತ, ಅಂದ್ರೆ ಸ್ವಲ್ಪ ವೈರಲ್ ಮಾಡಿರುವಂತ ವ್ಯಕ್ತಿ ನಮ್ಮ ಮುಂದೆ ಇದ್ದಾರೆ.
ಹಾಯ್, ನಮಸ್ಕಾರ. ಹೇಗಿದ್ದೀರಾ? ಆರಾಮಿದ್ದೀರಾ ಎಲ್ಲರೂ?
ಜಾತ್ರೆ.
ಮತ್ತೆ ಏನ್ ಸಮಾರ? ನಮ್ಮ ಮಹೇಶ್ ಅವ್ರು ಸಿಕ್ಕಿದ್ರು, ಒಳ್ಳೆ ಯೂಟ್ಯೂಬ್ ಅಲ್ಲಿ ಫೇಮಸ್ ಆಗ್ತಿದ್ರು, ಅವ್ನಿಗೆ ಸಪೋರ್ಟ್ ಮಾಡಿ.
ಅಲ್ಲ.
ಹಾಗೆ ತುಂಬಾ ಲೈಕ್, ಸಪೋರ್ಟ್, ಶೇರ್ ಎಲ್ಲ ಮಾಡ್ರಿ. ನಮ್ಮ ಮಹೇಶ್ ಯೂಟ್ಯೂಬ್ ಎಲ್ಲ ಇದು ಮಾಡ್ರಿ. ಹೇಗಿದ್ರೆ, ಆರಾಮಿದ್ರ ಎಲ್ಲರೂ? ಮಹೇಶ್ ಅವರೇ.
ನಿನ್ ಫ್ರೆಂಡ್ ರವಿ ಸಿಂಗರ್ ಏನ್ ಮಾಡ್ತಾ ಇದ್ದಾರೆ?
ರವಿ ಸಿಂಗರ್ ಅವರು ಸಿಕ್ಕಾಪಟ್ಟೆ ಪ್ರೋಗ್ರಾಮ್ ಅಲ್ಲಿ ಬಿಸಿ ಇದ್ದಾರೆ ಇವಾಗ.
ಹೌದಾ?
ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಸಿಗ್ತಾ ಇದ್ದಾರೆ ಅವರು.
ನಿಮ್ ಮುಂದೆ Mahesh siddi vlog ಅಲ್ಲಿ ಇನ್ನೊಂದ್ಸಲ ರವಿ ಸಿಂಗರ್ ಅವರು ಬರ್ತಾ ಇದ್ದಾರೆ. ಯಾವಾಗ ಅಂತ ಹೇಳ್ತೀನಿ ನಾನು, ಅದ್ ನಂಗೆ ಸ್ವಲ್ಪ ವೇಟ್ ಮಾಡ್ರಿ.
ಗೈಸ್ ನೋಡ್ಬೋದು ಜಾತ್ರೆ ಕ್ರೇಜ್. ಸೊ ಸ್ಕ್ರೀನ್ ಹಿಂದೆ ಇರುವಂತ ವ್ಯಕ್ತಿ ಅಂದ್ರೆ ಸ್ಕ್ರೀನ್ ಮುಂದೆ ರವಿ ಸಿಂಗರ್ ಅವರು ಮತ್ತೆ
ರಾಧಾ ಅವರು
ಇದಾರೆ. ಮಾಡ್ಬೇಕು, ಅವ್ರಿಗೆ ಮೀಟ್ ಆಗಿ ಯಾವ್ದಾರು ಮಾಡ್ಬೇಕು ಅಂತ ಉಂಟಲ್ಲ, ಅದು ಹೆಂಗೆ ಥಿಂಕ್ ಮಾಡಿದ್ರಿ?
ಬಟ್ ಏನಂತ ಅಂದ್ರೆ ಅವರು ಒಂದು ಲೇಡೀಸ್ ಬೇಕಂತ ಹೇಳಿದ್ರಲ್ಲ,
ಅಂದ್ರೆ ಮುಂಚಿಂದನೂ ಪರಿಚಯ ಇದ್ರ ಅವರು?
ಮುಂಚಿಂದ ಪರಿಚಯ ಇದ್ರು, ರಾಧಾ ಅವರು ಪರಿಚಯ ಇದ್ರು, ರವಿ ಸಿಂಗರ್ ಅವರು ಪರಿಚಯ ಇದ್ರು. ಒಂದು ನಮಗೆ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಇತ್ತು. ಒಂದು ಪ್ರೋಗ್ರಾಮ್ ಮಾಡ್ಲಿಕ್ಕೆ ಒಂಥರ ಒಂದು ರೀಲ್ಸ್ ಮಾಡಿ ನಂತರ ಪ್ರೋಗ್ರಾಮ್ ಮಾಡೋಣ ಅಂತ ಫಸ್ಟ್ ಒಂದು ರೀಲ್ಸ್ ಮಾಡಿದ್ವಿ. ಅದು ಸ್ವಲ್ಪ ಮಟ್ಟಿಗೆ ಅಡ್ಡಿಲ್ಲ. ನೆಕ್ಸ್ಟ್ ಆದ್ಮೇಲೆ ಮತ್ತೊಂದು ರೀಲ್ಸ್ ಮಾಡಿದ್ವಿ, ಅದು ಅಡ್ಡಿಲ್ಲ. ನೆಕ್ಸ್ಟ್ ಮೂರನೇ ರೀಲ್ಸ್ ಮಾಡಿದ್ವಿ ಅಲ್ಲ, ಅದು ಅಡ್ಡಿಲ್ಲ. ಶ್ರೀರಾಮಚಂದ್ರ ರೀಲ್ಸ್ ಅಂತ, ಅದು ರವಿಚಂದ್ರನ್ ಶ್ರೀರಾಮಚಂದ್ರ ಪಿಕ್ಚರ್.
ಅದು ಇದು ಸುಂದರಿ ಸುಂದರಿ.
ಅದು ಸಿಕ್ಕಾಪಟ್ಟೆ ಸುಂದರಿ ಸುಂದರಿ ಸಿಕ್ಕಾಪಟ್ಟೆ ಓಡ್ತದು, ಫೇಮಸ್ ಆಯ್ತು. ಅಲ್ಲಿಂದ ಪ್ರೋಗ್ರಾಮ್ ಬಂತು, ಸಿಕ್ಕಾಪಟ್ಟಿ ಬಂತು, ಸಿಕ್ಕಾಪಟ್ಟೆ ಫೇಮಸ್ ಆದ್ವಿ. ಹಾಗೆ ಇನ್ನು ಮುಂದೆ ಮತ್ತೊಂದು ರೀಲ್ಸ್ ಮಾಡ್ಬೇಕಂತ ಇದ್ದೀವಿ. ಅದು ಮಾಡ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ, ಅಂದ್ರೆ ಪ್ರೋಗ್ರಾಮ್ ಇಂದ ಆಗ್ತಾ ಇಲ್ಲ. ನೆಕ್ಸ್ಟ್ ಮಾಡ್ತೀವಿ ಇನ್ನು.
ಇನ್ನೊಂದೇನಪ್ಪಾ ಅಂದ್ರೆ ನೀವು ಹೋಗಿ ಅವ್ರಿಗೆ ಡೈರೆಕ್ಷನ್ ಎಲ್ಲ ಮಾಡುದು ನೀವೇ, ಅವ್ರು ಏನಾರು ನಿಮ್ಗೆ ಕೊಡ್ತಾರ?
ನಮಗೂ ಏನು ಸ್ವಲ್ಪ ಸ್ವಲ್ಪ ಏನೋ ಸಿಗತ್ತೆ. ಅಂದ್ರೆ ಅವ್ರಿಗೆ ನಾವ್ ಯಾವ ತರ ಮಾಡೋದು ಏನು ಅಂತ ರೀಲ್ಸ್ ಅಂದ್ರೆ ಆಕ್ಟಿಂಗ್ ಯಾವ ತರ ಮಾಡೋದು ಏನೇನ್ ಮಾಡೋದು ಅಂತ ಸ್ವಲ್ಪ ಅವ್ರಿಗೆ ಹೇಳ್ಕೊಡೋದು ಅಷ್ಟೇ. ಸಾಂಗ್ಸ್ ಅಲ್ಲಿ ಆಕ್ಟಿಂಗ್ ಯಾವ ತರ ಮಾಡ್ಬೇಕು ಅಂತ ಆ ತರ ಮಾಡಿ ಅವ್ರಿಗೆ ಹೇಳ್ಕೊಡೋದು ಅಷ್ಟೇ.
ಇವಾಗ ಅವರು ಡ್ಯಾನ್ಸ್ ಎಲ್ಲ ಮಾಡ್ತಾರಲ್ಲ, ಅದು ನೀವೇ ಹೇಳ್ಕೊಟ್ಟಿದ್ದ?
ನಾವೇ ಹೇಳ್ಕೊಟ್ಟಿದ್ದು. ಅಂದ್ರೆ ಅವರು ಮಾಡ್ತಿದ್ರು ಮುಂಚೆ, ಬಟ್ ಇವಾಗ ನಾವು ಮಾಡ್ಕೊಟ್ಟಿದ್ದಕ್ಕಿಂತ ಇವಾಗ ಅಡ್ಡಿಲ್ಲ, ಮತ್ತು ಸ್ವಲ್ಪ ಫೇಮಸ್ ಆಗ್ತಾ ಉಂಟು. ಇನ್ ಮುಂದೆ ಮತ್ತು ಮಾಡ್ತೀವಿ.
ಓ, ಹಿಂಗೆ.
ಅಂದ್ರೆ ಸಿಕ್ಕಾಪಟ್ಟೆ ಪ್ರೋಗ್ರಾಮ್ ಬರ್ತಾ ಉಂಟು. ಅಂದ್ರೆ ಕುಮಟಾ, ಭಟ್ಕಾಳು, ಕುಂದಾಪುರ ಆ ಕಡೆಯಿಂದೆಲ್ಲ ಸಿಕ್ಕಾಪಟ್ಟೆ ಬರ್ತಾ ಉಂಟು. ಮೇನ್ ಏನಂದ್ರೆ ಅಂಕೋಲಾ ಫೇಮಸ್. ಅಂಕೋಲದಲ್ಲಿ ಸಿಕ್ಕಾಪಟ್ಟೆ ಪ್ರೋಗ್ರಾಮ್. ಇಲ್ಲ ಅಂದ್ರೂ ವಾರಕ್ಕೆ ಒಂದ್ ಪ್ರೋಗ್ರಾಮ್ ಅಂಕೋಲದಲ್ಲಿ, ಸಿಕ್ಕಾಪಟ್ಟೆ ಪ್ರೋಗ್ರಾಮ್.
ಅವರು ಏನಾರು ಹಿಂಗೆ ನಾರ್ಮಲ್ ಆಗಿ ಸ್ಟಾರ್ಟಿಂಗ್ ಬ್ಲಾಗ್ ಏನಾರು ಮಾತಾಡ್ಬೇಕಾದ್ರು ಪೂರ್ತಿ ಊರ ಹೆಸರು ಹೇಳ್ತಾರಲ್ಲ.
ಹಾಯ್ ಹಲೋ ನಮಸ್ಕಾರ. ಬರ್ತಾರೆ ವಾರ್ತೆಗಳು ಓದುತ್ತಿವರು ರವಿ ಸಿಂಗಲ್ ಟಚ್ ಬ್ಯಾಂಕ್ ಕಾಲ್ ಬೋರೋಡಿ ಕ್ರಾಸ್ ಮೋತಿಗುಡ್ಡಿ ಯಾಣ ಅಂಗಡಿ ಕ್ರಾಸ್ ಶ್ರೀಪತಿ ಪಾಸ್ ತಿಳಿಸ್ತಿದ್ದೆ. ಇವತ್ತು
ಅದ್ರ ಬಗ್ಗೆ ಏನಾರು ಕೇಳಿದ್ರ?
ಅವ್ರದ್ದು ಏನಂದ್ರೆ ಊರ್ ಬಗ್ಗೆ ಅಂದ್ರೆ ಅವ್ರ ಊರ್ ಬಗ್ಗೆ ಹೆಮ್ಮೆ ಅವರಿಗೆ. ಊರಲ್ಲಿ ಒಂಥರ ಏನಾದ್ರು ಮಾಡ್ಲಿಕ್ಕೆ ಒಂಥರ ಹೆಮ್ಮೆ, ಊರಲ್ಲಿ ಏನಾದ್ರು ಮಾಡ್ಬೇಕು ಅಂತ, ಊರಲ್ಲಿ ನಮ್ಮ ಊರ್ ಫೇಮಸ್ ಆಗ್ಬೇಕು ಅಂತ ಮೇನ್ ಅದು.
ಹಿಂಗೆ.
ನಾನು ಒಂದು ಒಬ್ಬ ಇದ್ದೀನಿ, ನನಗೂ ಬೆಳೆಸಿ ಮುಂದೆ ಅಂತ ಒಂದು ಊರಲ್ಲಿ.
ಈ ತರ.
ಹಾಗೆ ಅವ್ರದ್ದು.
ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮ್ ಇವಾಗ ಸದ್ಯದಲ್ಲಿ ಪ್ಲಾನಿಂಗ್ ಇಲ್ಲ?
ಸದ್ಯದಲ್ಲಿ ಪ್ಲಾನಿಂಗ್ ಇಲ್ಲ, ಉಂಟು, ಯಾವಾಗ ಏನು ಅಂತ ಗೊತ್ತಿಲ್ಲ.
ಐಸ್ ಕ್ರೀಮ್ ತಿನ್ವಿ.
Ice cream. ಒಟ್ಟಿನಲ್ಲಿ ಈ ತರ ತುಂಬಾ ಪ್ರೋಗ್ರಾಮ್ ಮಾಡ್ಬೇಕು ಅನ್ಕೊಂಡಿದೀವಿ.
ಮತ್ತು ಇನ್ನು ಸಿಕ್ಕಾಪಟ್ಟೆ ಕಾಮಿಡಿ ವಿಡಿಯೋ ಎಲ್ಲ ಮಾಡ್ತೀವಿ ನಿಮ್ ಮುಂದೆ. ಬಟ್ ಮತ್ತೇನ್ ವಿಷಯ ಅಂದ್ರೆ, ನಮ್ಮ Mahesh siddi ಅವ್ರು ಇದ್ರಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ರಿ. ಹಾಗಂತ ನಮ್ಮ ರವಿ ಸಿಂಗರಿಗೂ ನಮಗೂ ಎಲ್ಲ ಸಪೋರ್ಟ್ ಮಾಡ್ರಿ.
ಅಲ್ಲ ಅಲ್ಲ,
ಮುಂದೆ ಫುಲ್ ಸಪೋರ್ಟ್ ಮಾಡ್ರಿ. ಈಗ ಎತ್ತ.
ಹೌದು. ಚಲೋ ಮಾಡು. ಇದು ಮಾಡ. ಗೈಸ್, ತಿರುಗಿ ತಿರುಗಿ ಸಾಕಾಯ್ತು. ಈಗ ಸುಮಾರು ಟೈಮ್ ಕೂಡ ಆಯ್ತು, ಒಂದು 12 ಗಂಟೆ ಹತ್ರ ಬಂತು. ಈಗ ಮನೆ ಕಡೆ ಹೋಗೋಣ ಅಂತ ಬಂದಿದ್ದಕ್ಕೆ 80 ರೂಪಾಯಿ ಒಂದು ಚೈನ್ ಒಂದು ತಗೊಂಡಿದ್ದು. ಹೌದು, ಈ ಕಡೆ ಆ ಕಡೆ ತಿರುಗಿದ್ದು ಒಂದೇ. ಸ್ವಲ್ಪ ಫ್ರೆಂಡ್ಸ್ ಸಿಕ್ಕಿದ್ರು, ಸ್ವಲ್ಪ ಸಬ್ಸ್ಕ್ರೈಬರ್ಸು, ಇನ್ಸ್ಟಾ ಫಾಲೋವರ್ಸು ಎಲ್ಲ ಸಿಕ್ಕಿದ್ರು. ಸೊ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ, ಸಖತ್ತಾಗಿ ಎಂಜಾಯ್ ಮಾಡಿದೆ. ಈಗ ನಮ್ಮ ಹುಡುಗರು ಇಲ್ಲೇ ಎಲ್ಲೋ ಇರ್ಬೋದು, ಯಾವ ಕಡೆ ಹೋದ್ರೆ ನಾವು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇವಾಗ ಎಕ್ಸಿಟ್ ಆಗ್ತಾ ಇದ್ದೀನಿ, ಜಾತ್ರೆಯಿಂದಾನೇ ಹೋಗ್ತಾ ಇದ್ದೀನಿ ಇವಾಗ ಮನೆಗೆ. ನೋಡ್ಬೋದು ಸಾಲ್ಮಲ ನದಿ, ಅಂದ್ರೆ ಇಲ್ಲಿ ಗಣೇಶ್ ಪಾಲ್ ನದಿ ಅಂತ ಹೆಸರಿದೆ. ಇಲ್ಲಿ ನಾವು ಇದೇ ಟೈಮ್ ಬೇಸಿಗೆಗಾಲದ ಟೈಮಲ್ಲಿ ಈಜಲಿಗೆಲ್ಲ ಬರೋರು. ಬ್ಲಾಗ್ ಇದೆ ನಿಮ್ಗೆ ನೋಡೋದಾದ್ರೆ.
ಬ್ಲಾಗರ್ ನಮ್ದು ಮಾಡು.
ಆಯ್ ಅಲ್ಲ, ಎಲ್ಲಿಂದ ಬಂದ್ರಿ ಅಣ್ಣ? ಇದೇ ಊರಾ?
ಹಾ, ಇದೆ.
ಹೌದಾ? ಶಿರ್ಸಿ. ಹೌದಾ? ಆಯ್ತು, ಸಿಗೋಣ ಅಣ್ಣ. ಈಗ ಇನ್ನೂ ಸುಮಾರು ಒಂದು 200 ಮೀಟರ್ ಏನೋ ನಡಿಬೇಕು, ಸ್ವಲ್ಪ ಗುಡ್ಡ ಆಯ್ತು. ಈಗ ಹೋಗುದು. ಅದೇ ನಾನು ಹೇಳದ್ನಲ್ಲ, ನಾನು ಹೋಗ್ಬೇಕು, ಬ್ಲಾಗ್ ಮುಗಿಬೇಕು. ಹೋಗ್ತಾ ಇದ್ದೀರಾ ಮನೆಗೆ? ಹಾ, ಮುಗೀತಾ? ಹೌದಾ? ಅಂದ್ರೆ ನಾನು ಫಸ್ಟ್ ಬಂದಿದ್ದೆ ಈ ವರ್ಷ.
ಅದು ಈ ಸಲ ರೋಡ್ ಇಲ್ಲ ಈ ಸಲವಾಗಿ ಅಜ್ಜಿ
ಹೌದಾ?
ಇದು ಪ್ರಶ್ನೆ ಎಲ್ಲಿ ಬಂದಿದೆ ಈಗ?
ಮಾಡ್ತಾ ಇದಾರೆ.
ಹಾ, ಹೌದಾ? ಅಂದ್ರೆ ನಾನು ಕೊರೋನಾ ಟೈಮಲ್ಲಿ ಒಂದ್ಸತಿ ಬಂದಿದ್ದೆ. ಅವಾಗ ಮಾಡ್ಲಿಲ್ಲ ಜಾತ್ರೆ, ಸ್ವಲ್ಪ ಪೂಜೆ ಸ್ವಲ್ಪ ಸ್ವಲ್ಪ ಮಾಡಿದ್ರು ಅನ್ಸುತ್ತೆ ಆ ಟೈಮಲ್ಲಿ, ಅವಾಗ ಬಂದಿದ್ದೆ.
ನಾವು ಒಂದ್ ವರ್ಷನೂ ಬಿಡ್ಲಾಗಿತ್ತು, ಈ ವರ್ಷ ಬರ್ಬೇಕೇ ನಾ ಬಂದಂಗೆ.
ಹೌದಾ?
ಈ ವರ್ಷ ಬರೋದು ಗ್ಯಾರಂಟಿ ಇಲ್ಲ ಆಗಿತ್ತು.
ಹಾ
ಬರ್ಬೇಕು, ವರ್ಷ ವರ್ಷ ಬರ್ತಿದ್ನಲ್ಲ, ಆ ಸಲ ಬಂದಂಗಾಯ್ತು.
ಹಾ. ಓ, ಹಿಂಗೆ. ನಮ್ಮ ಇಲ್ಲೇ ಮನೆ ಆದ್ರೂ ಬರ್ಲಿಕ್ಕೆ ಆಗಿಲ್ಲ. ನಿಮ್ಮೂರು?
ಮಂಚಿಗಿರಿ.
ಮಂಚಿಗೆರೆ. ಹೌದಾ? ನಮ್ದು ಇಲ್ಲಿ ಹಿಟ್ಲಳ್ಳಿ ಕ್ರಾಸ್ ಇದೆ ಅಲ್ಲ, ಅದ್ರ ಆ ಕಡೆ, ಶಿರಸಿ ರೋಡ್ ಆ ಕಡೆ.
ನೋಡಿದೆ ನಿಂದು ಯೂಟ್ಯೂಬ್ ಚಾನಲ್ ಎಲ್ಲ ನೋಡಿದ್ದೆ ನಾನು.
ಹೌದಾ?
ನಾನ್ ನೋಡಿದ್ದೆ ಮಾರ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್.
ಇನ್ಸ್ಟಾಗ್ರಾಮ್ ಅಲ್ಲಿ,
ನಾನು ಹಂಗ ಫಾಲೋ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ.
ಇನ್ಸ್ಟಾಗ್ರಾಮ್ ಅಲ್ಲ.
Mahesh siddi.
ಹೌದಾ? ಸೇತುವೆ ಆಗ್ತಾ ಇದೆಯಲ್ಲ, ಅದು ಎಷ್ಟು ವರ್ಷ ನಾವು ಕಂಪ್ಲೀಟ್ ಮಾಡಕ್ಕೆ?
ಸುಮಾರು ಒಂದ್ 2-3 ವರ್ಷ ಬೇಕೇನೋ ಅವ್ರಿಗೆ.
ಸಿಗುವ. ಇದೆ ಬೈಕ್ ಇದೆ. ಸೊ ಗೈಸ್, ಇವಾಗ ಫೈನಲ್ ಆಗಿ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ ಗೈಸ್, ಬಾಯ್, ಸಿಗೋಣ ಮುಂದಿನ ವಿಡಿಯೋ. ತನಕ ಬಾಯ್.